ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, B.Ed 5ನೇ ಸುತ್ತಿನ ಒಂದು ಏನು ವೆರಿಫಿಕೇಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ ಸುತ್ತಲ್ಲ. ಸೊ 5ನೇ ಒಂದು ಎಲಿಜಿಬಲ್ ಲಿಸ್ಟ್ ಅಥವಾ ವೆರಿಫಿಕೇಷನ್ ಲಿಸ್ಟ್ ಬರುತ್ತಾ ಏನು ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಜನ ಕೂಡ ಕೇಳ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಕೂಡ ನಮಗೆ ಪ್ರಶ್ನೆಗಳು ಕೂಡ ಬರ್ತಾ ಇರುವಂಥದ್ದು, ಇದ್ರ ಪ್ರಕಟ ಮಾಡ್ತಾರಾ ಇಲ್ವಾ, ನಮಗೇನಾದ್ರು ಅವಕಾಶ ಇಲ್ವಾ, ಹಾಗಾದ್ರೆ ಈ ವರ್ಷ ನಮಗೆ ಸೀಟೇ ಸಿಗೋದಿಲ್ವಾ, ನಾವು ಆಫ್ಲೈನ್ ಕೌನ್ಸಿಲಿಂಗ್ ಹೋಗ್ಬೋದಾ, ಸೊ ನಮ್ಗಾಗಾದ್ರೆ ಈ ವರ್ಷ ಸೀಟ್ ಇರುತ್ತೆ ಇಲ್ವಾ, 55% ಇದೆ, ನಮ್ಮ 69ರ ತನಕ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳ ಪ್ರಶ್ನೆ ಇದಾಗಿರುವಂಥದ್ದು. ನಮಗೆ ಈ ವರ್ಷ ಹಾಗಾದ್ರೆ ಗೌರ್ಮೆಂಟ್ ಸೀಟ್ ಸಿಗೋದಿಲ್ವಾ, ಏನು ಎತ್ತ ಅಂತ ಕೇಳ್ತಾ ಇದ್ದಾರೆ, ನಾವು ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗ್ಬೇಕಾ ಅಂತೆಲ್ಲ. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ತಿಳ್ಕೊಂಡು ಬರೋಣ. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ಇನ್ಸ್ಟಾಗ್ರಾಮಲ್ಲಿ ನಿಮ್ದೇನೋ ಪ್ರಶ್ನೆ, ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಕೂಡ ಮಾಡ್ಬೋದು. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ, ಸಾಕಷ್ಟು ಜನಕ್ಕೆ ಡೌಟ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಇದೀಗ fourth verification list, sorry round ಅನ್ಬಾರ್ದು, ನಾವು ಇದನ್ನು ವೆರಿಫಿಕೇಷನ್ ಲಿಸ್ಟ್ ಅಂತ ಕರಿಬೇಕಾಗಿರುತ್ತೆ ಅಥವಾ ಎಲಿಜಿಬಲ್ ಲಿಸ್ಟ್ ಅಂತ ಕರಿಬೇಕಿರುತ್ತೆ. ಈಗ ಈ ಬಾರಿ ಒಂದು ಪ್ರೋಸೆಸ್ಸನ್ನು ಡಿಪಾರ್ಟ್ಮೆಂಟಲ್ಲಿ ಚೇಂಜಸ್ ಮಾಡಿಕೊಂಡ್ರು. ಕಳೆದ ಬಾರಿ ಏನಂದರೆ ಎಲಿಜಿಬಲ್ ಲಿಸ್ಟ್ ಅಂತ ಪ್ರಕಟ ಮಾಡಿಬಿಡ್ತಿದ್ರು, ಮತ್ತು ರಿಜೆಕ್ಷನ್ ಲಿಸ್ಟ್ ಅಂತ ಪ್ರಕಟ ಮಾಡ್ತಿದ್ರು, ಮತ್ತು ಸೆಲೆಕ್ಷನ್ ಲಿಸ್ಟ್ ಅಂತ ಪ್ರಕಟ ಮಾಡ್ತಿದ್ರು. ಸೊ ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ನಂತರದಲ್ಲಿ ರೌಂಡ್ಸ್ಗಳು ಹೋಗ್ತಾ ಇತ್ತು. ಸೊ ಬಟ್ ಈ ಬಾರಿ ಚೇಂಜಸ್ ಮಾಡಿದ್ರು ಅಂದರೆ ಅಪ್ಲಿಕೇಶನ್ ಹಾಕಿರುವಂಥ ಎಲ್ಲ ವಿದ್ಯಾರ್ಥಿಗಳ ಪೈಕಿ 3 ಲಿಸ್ಟನ್ನು ಒಂದು ದಿನ ಪ್ರಕಟ ಮಾಡಿರ್ತಿದ್ರು ಕಳೆದ ವರ್ಷಗಳಲ್ಲಿ. ಬಟ್ ಈಗ ಏನು ಮಾಡಿದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಸೊ ಈ ಒಂದು ಏನು ವಿದ್ಯಾರ್ಥಿಗಳಿಗೆ ಪ್ರೋಸೆಸ್ಸಲ್ಲಿ ಚೇಂಜಸ್ ಮಾಡಿಬಿಟ್ಟು ಎಲಿಜಿಬಲ್ ಲಿಸ್ಟ್ ಅಥವಾ ವೆರಿಫಿಕೇಷನ್ ಲಿಸ್ಟ್ ಅಂತ ಒಂದು ಪ್ರಕಟ ಮಾಡಿದ್ರು ಫಸ್ಟ್ದು. ಅದಾದ ನಂತರದಲ್ಲಿ ಅವ್ರಿಗೆ ವೆರಿಫಿಕೇಷನ್ ಕರೆದ್ರು, ಆಮೇಲೆ ಅವ್ರಿಗೆ ಒಂದು first round college selection list ಬಂತು. ಮತ್ತೆ ನಂತರದಲ್ಲಿ ಈ ಒಂದು ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟ್ ಅಂತ ಪ್ರಕಟ ಮಾಡಿದ್ರು, ಆಮೇಲೆ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಆಯಿತು. ಈ ಥರ ಬೇರೆ ಬೇರೆ ಅಂದರೆ ಇದುವರೆಗೂ 4 ವೆರಿಫಿಕೇಷನ್ ಲಿಸ್ಟ್ಗಳನ್ನು ಪ್ರಕಟ ಮಾಡಿದ್ದಾರೆ ಪರ್ಸೆಂಟೇಜ್ ವೈಸಲ್ಲಿ. ಸೊ ನಾಲ್ಕನೇ ವೆರಿಫಿಕೇಷನ್ ಲಿಸ್ಟ್ನ ಒಂದು ಕಟ್ ಆಫ್ ಏನಿದೆಯಲ್ಲ, ಸೊ 69 to 70, 69ರಿಂದ 70% ಇರುವಂಥ ವಿದ್ಯಾರ್ಥಿಗಳು ಈ ಒಂದು ಫೋರ್ತ್ ವೆರಿಫಿಕೇಷನ್ ಲಿಸ್ಟಲ್ಲಿ ಆಯ್ಕೆ ಆಗಿರತಕ್ಕಂಥದ್ದು, ವೆರಿಫಿಕೇಷನ್ ಕೂಡ ಆಗಿರತಕ್ಕಂಥದ್ದು. ಇದೀಗ ಈ ಒಂದು ಫಿಫ್ತ್ ವೆರಿಫಿಕೇಷನ್ ಲಿಸ್ಟ್ ಬರಲ್ವಾಗಾದರೆ ಸೊ 55%ಇಂದ ನಮಗೆ 60 ಇದೆ, 65 ಇದೆ, 69% ತನಕನೂ ನಮ್ದಿದೆ. ಹಾಗಾದರೆ ಸೊ ನಮ್ಮದು ಫಸ್ಟ್ ಕ್ಲಾಸ್ ಪರ್ಸೆಂಟೇಜೇ ನಮಗೆ ಸೀಟ್ ಸಿಗೋದಿಲ್ವಾ, ಗೌರ್ಮೆಂಟ್ ಸೀಟು ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಿರಲ್ಲ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸುವಂಥದ್ದಾದರೆ, ಸೊ ಇಲಾಖೆ ಕಡೆಯಿಂದ 5ನೇ ವೆರಿಫಿಕೇಷನ್ ಲಿಸ್ಟ್ ಬರುತ್ತೆ ಅನ್ನೋದ್ರ ಕುರಿತು ಎಲ್ಲೂ ಕೂಡ ಮಾಹಿತಿನ ಕೊಟ್ಟಿಲ್ಲ. ಸೊ ಅವರು ಫಸ್ಟ್ ವೆರಿಫಿಕೇಷನ್ ಲಿಸ್ಟ್ ಬಂದಮೇಲೆ ಸೆಕೆಂಡ್ ಬರುತ್ತೆ ಇಲ್ವೇ ಅಂತೆಲ್ಲ ಡೌಟ್ಸ್ಗಳಾಗಿದ್ದು, ನಂತರದಲ್ಲಿ ಸೆಕೆಂಡ್ ಬಿಟ್ಟರು, ಥರ್ಡ್ ಫೋರ್ತ್ ಬಿಡ್ತೀವಿ ಅಂತ ಕೂಡ ಅವ್ರು ಮಾಹಿತಿನ ಕೊಟ್ಟರು ವೆರಿಫಿಕೇಷನ್. ಇದೀಗ ಫಿಫ್ತ್ ಬರುತ್ತೆ ಇಲ್ವಾ ನಾವು ಕಾದು ನೋಡಬೇಕಾಗಿರುವಂಥದ್ದು. ಈ ವಿದ್ಯಾರ್ಥಿಗಳು ಕೇಳ್ತಿರೋದೇನೆಂದರೆ ಈ ವರ್ಷ ನಮಗೆ ಸೀಟ್ ಸಿಗೋದಿಲ್ಲ, ನಾವು ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗ್ಬೋದಾ ಅಂತ, ಸೊ ಅಥವಾ ಆಫ್ಲೈನ್ ಕೌನ್ಸಿಲಿಂಗ್ ಕೂಡ ಹೋಗ್ಬೋದಾ ಅಂತ. ಆಫ್ಲೈನ್ ಕೌನ್ಸಿಲಿಂಗ್ಗೆ ವಿದ್ಯಾರ್ಥಿಗಳ ವೆರಿಫಿಕೇಷನ್ ಆದವರಿಗೆ ಮಾತ್ರ, ಅಂದರೆ ಎಲಿಜಿಬಲ್ ಲಿಸ್ಟಲ್ಲಿ ಹೆಸರು ಬಂದಿರುತ್ತಲ್ಲ, ಎಲಿಜಿಬಲ್ ಯಾರ್ಯಾರಿದ್ದಾರೆ ಆ ವಿದ್ಯಾರ್ಥಿಗಳು ಮಾತ್ರ ಆಫ್ಲೈನ್ ಕೌನ್ಸಿಲಿಂಗ್ಗೆ ಅರ್ಹರಾಗಿರ್ತಾರೆ. ಸೊ ಈ ಒಂದು ವೆರಿಫಿಕೇಷನ್ ಲಿಸ್ಟಲ್ಲಿ ನಿಮ್ದಿನ ಹೆಸರು ಬಂದಿಲ್ಲ ಅಂದರೆ ನೀವು ಎಲಿಜಿಬಲ್ ಇರೋದಿಲ್ಲ.
ಇದೀಗ B.Ed seat ನಮಗೆ ಸಿಗಲ್ವಾ, ಮ್ಯಾನೇಜ್ಮೆಂಟ್ಗೆ ಹೋಗ್ಬೋದಾ? ಸೊ ಈ ವಿದ್ಯಾರ್ಥಿಗಳ ಪ್ರಶ್ನೆಗಳಿದ್ರೆ ನಿಮ್ಮ ಕಂಫರ್ಟಬಲ್ ವಿದ್ಯಾರ್ಥಿಗಳೇ ವೆಯ್ಟ್ ಮಾಡುವಂಥದ್ದಿದ್ದರೆ ವೆಯ್ಟ್ ಮಾಡ್ಬೋದು. ಸೊ ವೆಯ್ಟ್ ಮಾಡೋರು ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನಿಮ್ಮೊಂದು ಲಕ್ ಚೆನ್ನಾಗಿದ್ದರೆ ವೆರಿಫಿಕೇಷನ್ ಲಿಸ್ಟ್ ಬಿಡ್ಬೋದು. ನಿಮ್ಮ ಪರ್ಸೆಂಟ್ ಇರೋರು ಕೂಡ ನೀವು ಆಯ್ಕೆ ಆಗುವ ಸಾಧ್ಯತೆಗಳು ಇರ್ಬೋದು ಅಷ್ಟೇ. ಬಟ್ ಮ್ಯಾನೇಜ್ಮೆಂಟ್ ಸೀಟ್ ಆಮೇಲೆ ಬೇಕಾದ್ರೆ ಫುಲ್ ಆಗಿಬಿಡ್ಬೋದು, ಆಮೇಲೆ ನಿಮಗೆ ವೆಯ್ಟ್ ಮಾಡಿ ಸಿಕ್ಕಿಲ್ಲ ಅಂದರೆ. ಸೊ ಹಾಗಾಗಿ ನಿಮಗೆ ಕಂಫರ್ಟಬಲ್ ಇದ್ದರೆ ಮ್ಯಾನೇಜ್ಮೆಂಟ್ ಸೀಟ್ ನಾನು ಮಾಡ್ತೀನಿ. ಇನ್ನೊಂದು 69ಗಿಂತ ಕಡಿಮೆ ಇರುವಂಥ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಸೀಟು ಈ ವರ್ಷ ಸಿಗೋ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಯಾಕಂದರೆ ಹೆವಿ ಪರ್ಸೆಂಟ್ ಇರುವಂಥ 75, 74, 73 ಇರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಸೀಟ್ ಸಿಗ್ತಾ ಇಲ್ಲ, ಸ್ಟಾರ್ ಮಾರ್ಕ್ ಬರ್ತಿದೆ. ಆ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗಲಿಕ್ಕೆ ನೀವು ರೆಡಿ ಇದ್ದೀರಾ, ನಿಮಗೆ ಸಾಧ್ಯತೆ ಇರುತ್ತೆ ಅಂತ ಅನ್ನೋದ್ರೆ ನೀವು ಹೋಗ್ಬೋದಾಗಿರುತ್ತೆ, ಕಂಫರ್ಟಬಲ್ ಇದೆ ಮನೆ ಕಡೆ ಎಲ್ಲ. ಸೊ ಇಲ್ಲ ಅಂತಂದರೆ ವಿದ್ಯಾರ್ಥಿಗಳು ಸೊ ಕಷ್ಟ ಆಗುತ್ತೆ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುವಂಥದ್ದು. ಸೊ ಆಫ್ಲೈನ್ ಕೌನ್ಸಿಲಿಂಗ್ ಕೂಡ ವೆರಿಫಿಕೇಷನ್ ಲಿಸ್ಟಲ್ಲಿ ನಿಮ್ಮ ಹೆಸರು ಮತ್ತೇನಾದರೂ ಬಿಟ್ಟರೆ ಅವರು ಮುಂದಿನ ದಿನಗಳಲ್ಲಿ ನಾವು ಅಪ್ಡೇಟನ್ನು ಕೊಡ್ತೀವಿ. ಆಗ ಮಾತ್ರ ನೀವು ಆಫ್ಲೈನ್ ಕೌನ್ಸಿಲಿಂಗ್ ಎಲಿಜಿಬಲ್ ಇರ್ತೀರ ವೆರಿಫಿಕೇಷನ್ ಆಗಿದ್ದರೆ. ಸೊ ಸದ್ಯಕ್ಕಿರುವಂಥ ಮಾಹಿತಿಗಳ ಪ್ರಕಾರ ವಿದ್ಯಾರ್ಥಿಗಳಿಗೆ ತೀರಾ ಸ್ವಲ್ಪ ಡೌಟ್ಸಲ್ಲಿರುವಂಥದ್ದು ಬರಬಹುದು, ಬರಲ್ಲ ಅಂತ ಏನು ಹೇಳ್ತಾ ಇಲ್ಲ ನಾವು ವೆರಿಫಿಕೇಷನ್ ಲಿಸ್ಟನ್ನು. ಸದ್ಯಕ್ಕಿರುವಂಥ ಮಾಹಿತಿಗಳ ಪ್ರಕಾರ ಇದರ ಬಗ್ಗೆ ಇಲಾಖೆ ಕಡೆಯವರು ಏನು ಮಾಹಿತಿಗಳನ್ನು ಕೊಡ್ತಾ ಇಲ್ಲ. ಸೊ ಈ ಒಂದು ಫೋರ್ತ್ ರೌಂಡ್ ಫಿಫ್ತ್ ರೌಂಡ್ ಬಗ್ಗೆ ನಾವು ಮಾಹಿತಿನ ಕೊಡ್ತಾ ಇರುವಂಥದ್ದು. ಫಿಫ್ತ್ ರೌಂಡ್ ಬೇರೆ, ಫಿಫ್ತ್ ವೆರಿಫಿಕೇಷನ್ ಅಥವಾ ಎಲಿಜಿಬಲ್ ಲಿಸ್ಟ್ ಬೇರೆ ವಿದ್ಯಾರ್ಥಿಗಳೇ. ಸೊ ರೌಂಡ್ ಅಂತಂದರೆ ವೆರಿಫಿಕೇಷನ್ ಆಗಿ ಒಂದು ರೌಂಡ್ಗಳಲ್ಲಿ ಸ್ಟಾರ್ ಮಾರ್ಕ್ ಅಥವಾ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಿಗೆ ಅದು ಅನ್ವಯ ಆಗುತ್ತೆ. ಸೊ ಲಿಸ್ಟ್ ಅಂದರೆ ನಿಮ್ದು ಯಾವುದೇ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂದರೆ ವೆರಿಫಿಕೇಷನ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬರಬೇಕಾಗಿರುತ್ತೆ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.